ನೀವು ಇಷ್ಟು ವರ್ಷ ದುಡ್ಡು ಸಂಪಾದನೆ ಮಾಡೋ ಭರದಲ್ಲಿ ಏನಾದ್ರೂ ನೀವು ನಿಮ್ಮ ದೇಹಾರೋಗ್ಯವನ್ನ ಕಡೆಗಣಿಸಿದ್ರೆ ಇವತ್ತಿನಿಂದ ಫಿಟ್ನೆಸ್ ವರ್ಕೌಟ್ ಶುರು ಮಾಡಿ. ದೇಹವನ್ನ, ದೇಹಾರೋಗ್ಯವನ್ನ ಅಮೃತದಂತೆ ಕಾಪಾಡ್ಕೊಳ್ಳಿ. ಇಲ್ಲಿವರೆಗೆ ದುಡ್ಡು ಸಂಪಾದನೆ ಮಾಡುವಾಗ ದುಡ್ಡಿಗೆ ಎಷ್ಟು ಮಹತ್ವ ಕೊಟ್ಟರು ಆರೋಗ್ಯಕ್ಕೂ ಅಷ್ಟೇ ಮಹತ್ವ ಕೊಡಬೇಕು. ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth. ನೀವು ಕೊನೆ ದಿನದವರೆಗೆ, ಕೊನೆ ಗಳಿಗೆವರೆಗೆ ನಿಮ್ಮ ನಿಮ್ಮ ಕೆಲಸಗಳನ್ನ ನೀವೇ ಮಾಡ್ಕೊಳ್ಬೇಕು, ಯಾರದ್ದೇ ಸಹಾಯವಿಲ್ಲದೆ. ನೀವು ಎಂಬತ್ತಕ್ಕೆ ಬದುಕಿರಿ, ತೊಂಬತ್ತಕ್ಕೆ ಬದುಕಿರಿ, ನೂರ್ ತನಕ ಬದುಕಿರಿ, ಕೊನೆ ದಿನದವರೆಗೂ ನಿಮ್ ಕೆಲಸ ನೀವೇ ಮಾಡ್ಕೊಳ್ಬೇಕು ಅನ್ನೋ ಅಷ್ಟರ ಮಟ್ಟಿಗೆ ನಿಮ್ಮ ಫಿಟ್ನೆಸ್ ಅನ್ನ ನೀವು ಮೇಂಟೈನ್ ಮಾಡ್ಕೊಂಡ್ರು ಕೊನೆ ಕ್ಷಣದವರೆಗೆ ನಿಮಗೆ ನಿಮ್ಮ ಮನೆಯವರಿಂದ ಗೌರವ ಸಿಗುತ್ತೆ. ನಾನು ಬೇಕಾದಷ್ಟು ಸಂಪಾದನೆ ಮಾಡಿದ್ದೀನಿ, ಏನೋ ಒಂಚೂರು ರೋಗ ಬಂದ್ಬಿಟ್ಟಿದೆ, ಬೆಡ್ ರಿಡನ್ ಆಗಿದ್ದೀನಿ, ದುಡ್ಡು ಬೇಕಾದಂಗೈತೆ, ನನ್ನ ನೋಡ್ಕೋತಾರೆ ಅಂತ ಏನಾರ ಉದಾಸೀನ ಮಾಡಿದ್ರು, ನೀವು ನೂರು ಕೋಟಿ ಸಂಪಾದನೆ ಮಾಡಿರಿ, ಮನೆಯವರು ಏ ಬಿದ್ದವನೇ ಯಾವಾಗ ಹೋಯ್ತಾನೆ ಇವನು, ನಮ್ಗೆ ಸಾಕಾಗ್ಬಿಟ್ಟೈತೆ ಅಂದೇ ಇದ್ರೆ ಕೇಳ್ಕೊಳ್ಳಿ, ಅಂದೇ ಇದ್ರೆ ಕೇಳ್ಕೊಳ್ಳಿ. ಯಾರು ನಿಮ್ ಸೇವೆ ಮಾಡಕ್ ಬರಲ್ಲ, ಅವ್ರಿಗೆ ಅವ್ರವ್ರದ್ದೇ ಪ್ರಪಂಚ, ಅವ್ರವ್ರದ್ದೇ ಕೆಲಸಗಳಿರುತ್ತೆ. ಇವತ್ತಿನಿಂದನೇ ವರ್ಕೌಟ್ ಶುರು ಮಾಡಿ, ಫಿಟ್ನೆಸ್ಸು, ವಾಕಿಂಗು ಎಲ್ಲವನ್ನ ಶುರು ಮಾಡಿ ದೇಹಾರೋಗ್ಯವನ್ನ ಮಿನುಗ್ ಮಿನುಗಂಗೆ ಇಟ್ಕೋಬೇಕು. ಏನ್ರಿ ವಯಸ್ಸಾದಂಗೆ ಕಾಣೋದೇ ಇಲ್ಲಂಗೆ ಅದು ನಿಜವಾದ ಕಾಂಪ್ಲಿಮೆಂಟ್. ಎಲ್ಲಿವರೆಗೂ ನಿಮ್ ದೇಹಾರೋಗ್ಯ ಹೆಂಗಿಟ್ಕೊಂಡಿರ್ಬೇಕು ಗೊತ್ತಾ? ಕೊನೆ ಕ್ಷಣದಲ್ಲಿ ಯಮಧರ್ಮ ರಾಯ ಬಂದು ಕರೆದಾಗ ಮನೆಯಿಂದ ಎದ್ದೋಗ್ ನೀವೇ ವಿತ್ ಎ ಜೋಶ್, ಮನೆಯಿಂದ ಎದ್ದೋಗಿ ಎಲ್ರಿಗೂ ಬಾಯ್ ಬಾಯ್ ಸಿ you ಅಂದ್ಬಿಟ್ಟು ಹೋಗಿ ನೀವೇ ಗುಂಡಿಲ್ ಮಲ್ಕೋಬೇಕು. ಯಾರು ನಿಮ್ಮನ್ನ ಎತ್ಕೊಂಡು ಹೋಗ್ಬಾರ್ದು, ಆ ರೇಂಜ್ ಫಿಟ್ ಆಗಿರ್ಬೇಕು.